ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಶನಿವಾರ. ಏನು ಬೆಳಗ್ಗೆನೇ ವೀಳ್ಯದೆಲೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ನಾನು ಇಲ್ಲಿ ಇವತ್ತು ಆಂಜನೇಯ ಸ್ವಾಮಿಗೆ ಸ್ಪೆಷಲ್ ಪೂಜೆ ಇರೋದ್ರಿಂದ ಇಲ್ಲಿ ವೀಳ್ಯದೆಲೆ ಹಾರ ಮಾಡ್ತಾಯಿದ್ದೀನಿ. ವೀಳ್ಯದೆಲೆ ಹಾರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹೂವು ಕಟ್ಟೋ ದಾರದಲ್ಲಿ ವೀಳ್ಯದೆಲೆ ಕಟ್ಟಿದರೆ ಅದು ಕಟ್ಟಾಗುತ್ತೆ ಅಂತ ಹೇಳಿಬಿಟ್ಟು ನಾವು ಈ ಥರ ಉಲನ್ ದಾರದಲ್ಲಿ ಕಟ್ತಾಯಿದ್ದೀವಿ. ಈ ಥರ ಒಂದು ಎಲೆ ಅಂದರೆ ಮೀಡಿಯಮ್ ಸೈಜ್ ಎಲೆನ ನಾನು ಒಂದೇ ಸೈಜ್ ಎಲೆ ತೊಗೊಂಡಿದ್ದೀನಿ. ಎಲೆ ತೊಗೊಂಡು ಅದನ್ನು ಕ್ಲೀನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಎತ್ತಿಟ್ಕೊಂಡಿದ್ದೆ ಉಲನ್ಗೆ ಅದೇ ಥರಕ್ಕೆ ನೋಡ್ತಾ ಇರ್ಬೋದು, ಹಿಂಗೆ ರೋಲ್ ರೋಲ್ ಮಾಡಿ ಸ್ಮೂತಾಗಿ ಈ ಹೂವು ಕಟ್ತೀವಲ್ಲ ಆ ರೀತಿ ಬಿಡಿ ಬಿಡಿಯಾಗಿ ಕಟ್ಕೊತಾ ಇದ್ದೀನಿ. ನಮ್ಮ ಏಜ್ ಎಷ್ಟಿರುತ್ತೆ ಅಷ್ಟು ಹಾರ ಥರ ಮಾಡಿ ಹಾಕಬೇಕು ಆಂಜನೇಯ ಸ್ವಾಮಿಗೆ. ನಿಮ್ಮದು ಏನೇ ಸಂಕಲ್ಪ ಇರಲಿ, ವಿಶೇಷ ಏನಾದರೂ ವಿಶೇಷ ಸಂಕಲ್ಪ ಮಾಡಿನೂ ಹಾರ ಹಾಕ್ಬೋದು. ಆಂಜನೇಯಂಗೆ ಶ್ರೀರಾಮ ಅಂದರೆ ಎಷ್ಟಿಷ್ಟನೋ ವೀಳ್ಯದೆಲೆ ಹಾರ ಅಂದರೆ ಅಷ್ಟು ಇಷ್ಟ ಅಂತಲೇ ಹೇಳ್ಬೋದು. ಇನ್ನು ಮಂಗಳವಾರ ಅಥವಾ ಶನಿವಾರನ ಈ ಹಾರನ ಅರ್ಪಿಸ್ಬೋದು. ಮಂಗಳವಾರ ಹಾಕಿದ್ರೂ ಒಳ್ಳೆಯದು, ಶನಿವಾರ ಹಾಕಿದ್ರೂ ಒಳ್ಳೆಯದು. ಇವತ್ತು ವಿಶೇಷತೆ ಇದ್ದಿದ್ದರಿಂದ ನಾವು ಇವತ್ತೇ ಹಾಕಿದ್ವಿ. ನಾವು ಕೊಟ್ಟಿದ ತಕ್ಷಣ ಕೆಳಗಡೆ ಹಾಕಿದರು, ಭಾಳ ಖುಷಿಯಾಯಿತು ನನಗೆ ಅದನ್ನ ನೋಡಿಬಿಟ್ಟು. ಅಲಂಕಾರನೂ ತುಂಬ ಚೆನ್ನಾಗಿತ್ತು. 108 ವೀಳ್ಯದೆಲೆ ಹಾರನಾದರೂ ಹಾಕ್ಬೋದು ಅಥವಾ 16, 48 ವೀಳ್ಯದೆಲೆ ಹಾರನಾದರೂ ಹಾಕ್ಬೋದು. ಎಷ್ಟು ವಾರ ಹಾಕಬೇಕು ಅನ್ನೋದಾದರೆ ನಿಮ್ಮ ಇಷ್ಟಗಳು ಇಷ್ಟಾರ್ಥಗಳು ಸಿದ್ಧಿ ಆಗೋವರೆಗೂ ಹಾಕ್ಬೋದು, ಇಲ್ಲ 11 ವಾರಕ್ಕೆ ಲಾಸ್ಟ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಇವತ್ತಿನ ಅಲಂಕಾರ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ.
ಶ್ರೀರಾಮದೂತಂ ಶರಸಾ ನಮಾಮಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಹಾಗೆ ಸಿಂಪಲ್ ಆ್ಯಂಡ್ ಕ್ವಿಕ್ ಇವತ್ತು ಹೆಲ್ತಿ ಬ್ರೇಕ್ಫಾಸ್ಟ್ ಮಾಡೋದು ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಪಕ್ಕದಲ್ಲಿ ಹಾಗೆ ಕ್ಯಾರೆಟು ಮತ್ತು ಬೀನ್ಸ್ನ ತೊಳೆದು ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡು ಒಂದು ಕಪ್ನ ಅದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಾನು ಇವತ್ತು ಮಾಡ್ತಾ ಇರೋದು ಶಾವಿಗೆ, ಅದು ರಾಗಿ ಶಾವಿಗೆ ಸ್ಪೆಷಲ್ ಅಂತಲೇ ಹೇಳ್ತೀನಿ. ನಾನಿಲ್ಲಿ ಈ ಮೆಷರ್ಮೆಂಟ್ ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ 2 ಕಪ್ಪಷ್ಟು ತಗೊಂಡಿದ್ದೀನಿ. ಈಗ ಒಂದು 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಬೇಗನೆ ಆಗೋಗ್ಬಿಡುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಆಗಿದೆ ಆಲ್ರೆಡಿ. 3 ನಿಮಿಷ ಕುದಿಸ್ಕೊಂಡು ಈಗ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಫಿಲ್ಟರ್ ಮಾಡ್ಕೊಂಡು ಇದ್ರ ಮೇಲೆ ತಣ್ಣೀರು ಹಾಕ್ಕೊಂಡ್ರೆ ಉಡಿ ಉಡಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಅದು ರಾಗಿ ಶಾವಿಗೆನ ತಣ್ಣಗಾಗಿ ಬಿಡಬೇಕು ಇದನ್ನು. ಈಗ ಪಕ್ಕದಲ್ಲಿ ತರಕಾರಿ ಹಾಗೆಯೇ ಕುದೀತಾ ಇದೆ. ಇನ್ನೊಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಒಂದು 5 ನಿಮಿಷದಿಂದ ಬೇಯಿಸ್ಕೊತಾ ಇದ್ದೀನಿ. ಈಗ ಒಂದು ಪಾನ್ಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ರಾಗಿ ಉಪ್ಪಿಟ್ಟಿಗೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಖಾರಕ್ಕೋಸ್ಕರ ನಾನು ಒಂದು 8 ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದ ತಕ್ಷಣ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ನ ತೊಗೊಂಡು ಅದನ್ನು ತೊಳೆದು ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು 2-3 ನಿಮಿಷ ಕುಕ್ ಆಗೋವರೆಗೂ ಬಿಡಬೇಕು. ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡಿ ಹಾಗೇ ಬಿಡ್ತಾಯಿದ್ದೀನಿ. ಈಗ ಪಕ್ಕದಲ್ಲಿ ತರಕಾರಿ ಬೇಯಿಸಿದ್ದೀವಲ್ಲ, ಬೀನ್ಸ್ ಮತ್ತು ಕ್ಯಾರೆಟ್, ಅದನ್ನು ನೀರನ್ನ ಫಿಲ್ಟರ್ ಮಾಡಿಕೊಂಡು ಅದನ್ನು ಕೂಡ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಿಲ್ಲ, ಸೇರಿಸ್ಕೊತೀನಿ. ಸ್ವಲ್ಪ ನೀರಿನ ಅಂಶ ಎಲ್ಲ ಡ್ರೈ ಆಗಲಿ. ಈ ಟೈಮಲ್ಲಿ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಪುಡಿ ಉಪ್ಪನ್ನ ಅರ್ಧ ಟೇಬಲ್ ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಒಂದು 2-3 ನಿಮಿಷ ಕುಕ್ ಆಗೋವರೆಗೂ ಬಿಡಬೇಕು. ಆಲ್ರೆಡಿ ತರಕಾರಿ ಆಗಿರೋದ್ರಿಂದ ಫಟಾಫಟ್ ಅಂತಲೇ ಆಗುತ್ತೆ, ಬೇಗನೆ ಆಗುತ್ತೆ ಅಂತಲೇ ಹೇಳ್ತೀನಿ. ಈಗ ಕುದ್ದಿದೆ ಆಲ್ರೆಡಿ, ತರಕಾರಿನೂ ಕೂಡ ಸ್ಮ್ಯಾಶ್ ಆದಂಗೆ ಆಗಿದೆ ಆಲ್ರೆಡಿ. ಈಗ ನಾವು ರಾಗಿ ಶಾವಿಗೆ ಏನೇ ಇತ್ತಲ್ಲ ಅದನ್ನು ತಣ್ಣಗಾಗಿದೆ. ಈಗ ಇದಕ್ಕೆ ಸೇರಿಸ್ಕೊಬೇಕು. ರಾಗಿ ಶಾವಿಗೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡೀಗ ತಳದಿಂದ ಮೇಲ್ಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ವೆರೈಟಿಯಾಗಿ ಅನಿಸ್ತಾ ಇದೆ ರಾಗಿ ಶಾವಿಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಒಂದು ಅರ್ಧ ಹೋಳು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಉಪ್ಪು ಕಡಿಮೆ ಆಯಿತು ಅಂದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ನಾವು ತೊಂದರೆ ಇಲ್ಲ. ಲೆಮನ್ ಕೂಡ ಹಾಕೊಬೋದು, ತುಂಬಾ ರುಚಿಯಾಗಿರುತ್ತೆ. ನಾನು ಒಂದು ಅರ್ಧ ಹೋಳು ಲೆಮನ್ನ ಹಾಗೇ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಕೂಡ ಕಡಿಮೆ ಆಗಿತ್ತು ಅನಿಸ್ತು, ಸೊ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಲೆಮನ್ ಹಾಕೊಳ್ಳೋದ್ರಿಂದ ಒಳ್ಳೆ ರುಚಿ ಬರುತ್ತೆ ಅಂತಲೇ ಹೇಳ್ತೀನಿ. ಲೆಮನ್ನು ಮತ್ತು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಯಿತು. ಬೇಗನೆ ದೇವಸ್ಥಾನದಿಂದ ಬಂದಮೇಲೆ ಮಾಡಿದ್ದು ಈಸಿಯಾಗಾಯಿತು ಬ್ರೇಕ್ಫಾಸ್ಟು ಅಂತಲೇ ಹೇಳ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ, ಹಾಗೆ ವಿಳೆದೆಲೆ ಹಾರನೂ ನೋಡಿದ್ರಲ್ಲ, ಹಾಗೆ ಆಂಜನೇಯ ಸ್ವಾಮಿದು ಅಲಂಕಾರನೂ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ರೆಸಿಪಿ ಯಾರಾದರೂ ಟ್ರೈ ಮಾಡಿದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. Keep supporting me. Thank you for watching.